ಎರಡನೇ ಆಗಸ್ಟ್ಗೆ ಶುರು ಆಗ್ತಾ ಇದೆ. ನಾವು ಕಂಟಿನ್ಯೂಸ್ ಆಗಿ ಗಣೇಶ್ ಮಂಡಲ್ ಅವರ ಜೊತೆಗೆ ಸಂಪರ್ಕದಲ್ಲಿ ಇದ್ದೀವಿ. ಆಗಮನ್ ಸೋಹಳದು ಸಾಕಷ್ಟು ಜನರಿಂದ ರಿಕ್ವೆಸ್ಟ್ ಬರ್ತಾ ಇತ್ತು. ಇಪ್ಪತ್ತೆರಡನೇ ತಾರೀಕಿಗೆ ಜಾಸ್ತಿ ಕ್ರೌಡ್ ಆಗಬಾರ್ದು, ಅದಕ್ಕೋಸ್ಕರ ನಾವು ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಈ ನಾಲ್ಕು ದಿನ ಆಗಮನ್ ಸೋಹಳಗೆ ಪರ್ಮಿಷನ್ ನೀಡಿದ್ದೀವಿ. ಈ ಆಗಮನ್ ಸೋಹಳದಲ್ಲಿ ಡಿ ಜೆಗೆ ಪ್ರೊಹಿಬಿಷನ್ ಮಾಡಲಾಗಿದೆ. ರೂಟ್ ಮತ್ತು ಟೈಮಿಂಗ್ ಅವರು ಸಂಬಂಧಪಟ್ಟ ಮಂಡಳವರು ನಮ್ಮ ಪೊಲೀಸ್ ಇನ್ಸ್ಪೆಕ್ಟರ್, ಆ ವ್ಯಾಪ್ತಿದು ಪೊಲೀಸ್ ಇನ್ಸ್ಪೆಕ್ಟರ್ ಜೊತೆಗೆ ಕೂತ್ಕೊಂಡು ಫೈನಲೈಸ್ ಮಾಡಬೇಕು. ಆ ರೂಟ್ ಫೈನಲೈಸ್ ಮಾಡುವಾಗ ನಮ್ಮ ಈಗಾಗಲೇ ಮಳೆಯಿಂದ ಸಾಕಷ್ಟು ಟ್ರಾಫಿಕ್ ಸಮಸ್ಯೆ ಉಂಟಾಗಿದೆ ಊರಲ್ಲಿ. ಆದ್ದರಿಂದ ಆ ರೂಟ್ ಶಾರ್ಟೆಸ್ಟ್ ಪಾಸಿಬಲ್ ರೂಟ್ ಮಾಡಬೇಕು. ಹಾಗೆ ನಮ್ಮ ಟ್ರಾಫಿಕ್ಗೆ ಯಾವುದೇ ಅಡ್ಡ ಆಗಬಾರ್ದು, ಆ ದಿಕ್ಕಿನಲ್ಲಿ ಅವರು ಪ್ರೊಸೆಷನ್ ಮಾಡಬೇಕು ಅಂತ ನಾವು ನಮ್ಮ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೀವಿ. ಅವರು ಮಂಡಲ್ ಅವರ ಜೊತೆಗೆ ಕೋಆರ್ಡಿನೇಟ್ ಮಾಡಿಕೊಂಡು ಈ ಆಗಮನ್ ಸೋಹಳ ಗೆ ಪರ್ಮಿಷನ್ ನೀಡ್ತಾರೆ. ನಮ್ಮ ಟ್ರಾಫಿಕ್ ಎ ಸಿ ಪಿ ಮತ್ತು ಅವರ ಅಧಿಕಾರಿ ತಂಡ ಪೂರ್ತಿ ಊರಲ್ಲಿ ನಾವು ಗವರ್ಮೆಂಟ್ ಲ್ಯಾಂಡ್, ಪ್ರೈವೇಟ್ ಲ್ಯಾಂಡ್ ಸುಮಾರು ಇಪ್ಪತ್ತು ಓಪನ್ ಸ್ಪೇಸಸ್ ಐಡೆಂಟಿಫೈ ಮಾಡಿದ್ದೀವಿ. ನಿನ್ನೆ ನಾನು ಎಲ್ರಿಗೆ ಪತ್ರ ಬರೆದಿದ್ದೀನಿ. ಕೆಲವು ಸ್ಕೂಲ್ ಕಾಲೇಜಸ್ ಪ್ರಿನ್ಸಿಪಲ್ಗಳು ಇದ್ದಾರೆ. ಎಲ್ಲಿ ಸಾಧ್ಯ ಇದೆ ನಾವು ಪೂರ್ತಿ ಹನ್ನೊಂದು ದಿನಕ್ಕೋಸ್ಕರ ಅಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಈ ಲ್ಯಾಂಡ್ ನಮಗೆ ಈ ಗಣೇಶ ಹಬ್ಬ ನೋಡೋಕ್ಕೆ ಯಾರು ಬರ್ತಾರೆ, ನಮ್ಮ ಜಿಲ್ಲೆಯಿಂದ ಬರ್ತಾರೆ, ಪಕ್ಕದಿಂದ ಪಕ್ಕದ ಜಿಲ್ಲೆಯಿಂದ ಬರ್ತಾರೆ, ಅವರಿಗೆ ಪಾರ್ಕಿಂಗ್ ಮಾಡೋಕ್ಕೆ ಒಂದು ವ್ಯವಸ್ಥೆ ಮಾಡಲು ನಾವು ಅಲ್ಲಿ ರಿಕ್ವೆಸ್ಟ್ ಮಾಡಿದ್ದೀವಿ. ಡಿ ಸಿ ಸಾಹೇಬರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ ಸರ್ಕಾರಿ ಲ್ಯಾಂಡ್ಗೋಸ್ಕರ, ಮತ್ತು ಪ್ರೈವೇಟ್ ಸ್ಕೂಲ್ ಪ್ರಿನ್ಸಿಪಲ್ ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ. ಕೆಲವು ಎಲ್ಲಿ ಸ್ಕೂಲ್ ಕಾಲೇಜಸ್ ಇದೆ ಅಲ್ಲಿ ಓನ್ಲಿ ಹನ್ನೊಂದನೇ ಬರೀ ಹನ್ನೊಂದನೇ ದಿನ ಅವ್ರ ಗ್ರೌಂಡ್ ಬಳಸಲಿಕ್ಕೆ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಆ ಪಟ್ಟಿ ಪರ್ಮಿಷನ್ ಸಿಕ್ಕಿದ ತಕ್ಷಣ ನಾವು ಪಬ್ಲಿಕ್ ಡೊಮೇನ್ನಲ್ಲಿ ಅದು ನಾವು ರಿಲೀಸ್ ಮಾಡ್ತೀವಿ. ಈ ಹಬ್ಬ ಟೈಮ್ ಇದೆ, ಯಾವುದೇ ಪ್ರೊವೋಕೇಟಿವ್ ಸೋಷಿಯಲ್ ಮೀಡಿಯಾನಲ್ಲಿ ಪೋಸ್ಟ್ ಅಥವಾ ಫ್ಲೇಕ್ಸ್ ಬ್ಯಾನರ್ನಲ್ಲಿ ಯಾರು ಪೋಸ್ಟ್ ಮಾಡಿದರೆ ನಾವು ತಕ್ಷಣವೇ ಒಂದು ಎಫ್ ಐ ಆರ್ ಮಾಡ್ತೀವಿ. ನಾವು ಈ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲರ್ಸ್ ಜೊತೆಗೆ ಕೂಡ ಮೀಟಿಂಗ್ ಮಾಡ್ತಾ ಇದ್ದೀವಿ. ಈ ಹಬ್ಬ ಎಲ್ಲರಿಗೆ ಶಾಂತಿ ಮತ್ತು ಸೌಹಾರ್ದ ತರಲಿ. ಕೆಲವರು ಸುಮ್ಮನೆ ಅಲ್ಲೂ ಸೋಷಿಯಲ್ ಮೀಡಿಯಾನಲ್ಲಿ ಯಾರು ವಾಚ್ ಮಾಡ್ತಾ ಇಲ್ಲ, ಆ ದಿಕ್ಕಿನಲ್ಲಿ ಏನು ಬಾಯಿನಲ್ಲಿ ಬಂದಂಗೆ ಮಾತಾಡ್ತಾರೆ. ಸೊ ಅವರು ಸ್ವಲ್ಪ ರಿಸ್ಟ್ರೆಂಟ್ ಮೇಂಟೈನ್ ಮಾಡಬೇಕು, otherwise F I R will be registered against them. ಒಂದು ಪಬ್ಲಿಕ್ ಮೀಟಿಂಗ್ ಮಾಡುವಾಗ ಸಾಕಷ್ಟು ಜನರಿಂದ ರಿಕ್ವೆಸ್ಟ್ ಬಂತು, ಸರ್ ಜನ ಬರ್ತಾರೆ, ಜಿಲ್ಲೆಯಿಂದ ಬರ್ತಾರೆ, ರಾತ್ರಿ ಹನ್ನೆರಡು ಒಂದು ಎರಡು ಗಂಟೆವರೆಗೆ ಅವರು ಗಣೇಶ ಪೆಂಡಾಲ್ ನೋಡ್ತಾ ಇರ್ತಾರೆ. ಸೊ ಫುಡ್ ಮತ್ತು ನೀರು ಯಾರು ಸಪ್ಲೈ ಮಾಡ್ತಾರೆ ಅವರ ಅಂಗಡಿಯವರಿಗೆ ನೀವು ಕ್ಲೋಸ್ ಮಾಡಬಾರ್ದು ಅಂತ. ಸೊ ನಾವು ಆ ಥರ ನಮ್ಮ ಸ್ಟೇಷನ್ ಅಧಿಕಾರಿಗಳಿಗೆ ಸೂಚನೆ ನೀಡ್ತಾ ಇದ್ದೀವಿ. ಫುಡ್ ಅಂಗಡಿ ಮತ್ತು ನೀರು ಯಾರು ಕೊಡ್ತಾರೆ, ನೀರು ಇದು ಕೋಲ್ಡ್ ಡ್ರಿಂಕ್ ಆ ಅಂಗಡಿಗೆ ನಾವು ರಾತ್ರಿ ಲೇಟ್ ಅವರ್ಸ್ವರೆಗೆ ಪರ್ಮಿಷನ್ ನೀಡ್ತಾ ಇದ್ದೀವಿ.
ಲೌಡ್ ಮ್ಯೂಸಿಕ್ ಹಬ್ಬ ಇದೆ, ಅದರಿಂದ ಬೇರೆಯವರಿಗೆ ತೊಂದರೆ ಆಗಬಾರ್ದು. ಸುಪ್ರೀಂ ಕೋರ್ಟ್ ಗೈಡ್ಲೈನ್ ಪ್ರಕಾರ ಹತ್ತು ಗಂಟೆ ಆದಮೇಲೆ ರಾತ್ರಿ ಲೌಡ್ ಮ್ಯೂಸಿಕ್ ಬಳಸಬಾರ್ದು. ಸೊ ಹತ್ತು ಗಂಟೆವರೆಗೆ ನಾವು ಪರ್ಮಿಷನ್ ನೀಡಿದ್ದೀವಿ. ಜನರಿಗೆ ಆ ಥರ ಯಾವುದೇ ತೊಂದರೆ ಆಗ್ತಾಯಿದ್ರೆ ಅವರು one one two dial one one ಟೂಗೆ phone ಮಾಡಿಕೊಂಡು ಮಾಹಿತಿ ನೀಡಬಹುದು. ಹನ್ನೊಂದು ದಿನ ಈ ಹಬ್ಬ ನಡೆಯುತ್ತೆ. ಸಾಕಷ್ಟು ಜಾಗೆಯಲ್ಲಿ ಪೆಂಡಾಲ್ದು ಹಾಕೋದು ಕೆಲಸ ಈಗಲೇ ಶುರುವಾಗಿದೆ. ನಾವು ಆರ್ಗನೈಸರ್ಸ್ಗಳಿಗೆ ರಿಕ್ವೆಸ್ಟ್ ಮಾಡಿದ್ದೀವಿ, ಯಾವುದೇ ಕಾರಣಕ್ಕೂ ಆ್ಯಂಬುಲೆನ್ಸ್ ಆಗಲಿ ಫೈರ್ ವೆಹಿಕಲ್ ಆಗಲಿ ಅದಕ್ಕೆ ಅಡ್ಡ ಆಗಬಾರ್ದು. ಮತ್ತು ಪೆಂಡಾಲ್ ಹಾಕುವಾಗ ಒಂದು ಕಾರ್ ಮತ್ತು ಒಂದು ಬೈಕ್ ಹೋಗಬೇಕು, ಅಷ್ಟೇ ಮಿನಿಮಮ್ ಅವರು ಜಾಗ ಬಿಡಬೇಕು. ಫುಲ್ ರೋಡ್ ಬ್ಲಾಕ್ ಮಾಡಬಾರ್ದು. ಪ್ರೈವೇಟ್ ಪ್ಲೇಸ್ ಇದ್ದರೆ ನಮಗೇನು ತೊಂದರೆ ಇಲ್ಲ, ಬಟ್ ಪಬ್ಲಿಕ್ ಪ್ಲೇಸ್ ಪೂರ್ತಿಯಾಗಿ ಆಬ್ಸ್ಟ್ರಕ್ಷನ್ ಆಗಬಾರ್ದು. ಫೈರ್ ಕ್ರ್ಯಾಕರ್ಸ್ ಹನ್ನೊಂದನೇ ದಿನ ನಾವು ಪ್ರೊಹಿಬಿಷನ್ ಮಾಡ್ತಾ ಇದ್ದೇವೆ. ಆ ದಿನ ಕನಿಷ್ಠವಾದ ಒಂದು ಲಕ್ಷ ಜನ ರೋಡ್ ಮೇಲೆ ಇರ್ತಾರೆ. ಒಂದು ಪಟಾಕಿಯಿಂದ ಯಾವುದೇ ಸ್ಟ್ಯಾಂಪೇಡ್ ಆಗಬಹುದು. ಆ ಜನರದ ಸುರಕ್ಷತೆ ದೃಷ್ಟಿಯಿಂದ ಹನ್ನೊಂದನೇ ದಿನ ರ್ಯಾಲಿ ಪ್ರೊಸೆಷನ್ ಏನಿದೆ ಅದರಲ್ಲಿ ಯಾವುದೇ ಥರದ್ದು ಫ್ಯಾಟ್ ಫೈರ್ ಕ್ರ್ಯಾಕರ್ಗೆ ನಾವು ಅನುಮತಿ ನೀಡ್ತಾ ಇಲ್ಲ. ಸ್ವಲ್ಪ ಡೈವರ್ಷನ್ ಕೂಡ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಹನ್ನೊಂದನೇ ದಿನ ಯಾವ ಪ್ರೊಸೆಷನ್ ಹನ್ನೆರಡು ಗಂಟೆಗೆ ಚೆನ್ನಮ್ಮ ಸರ್ಕಲ್ಗೆ ಎಂಟರ್ ಆಗುತ್ತೆ ಕಾಕ್ತಿವೇಸ್ಗೆ ಹೋಗೋಕ್ಕೆ, ನಾವು ಅಲ್ಲಿ ಅವರಿಗೆ ಬ್ಯಾರಿಕೇಡ್ ಹಾಕ್ತೀವಿ. ಅವರಿಗೆ ನಾವು ಕಾಲೇಜ್ ರೋಡ್ಗೆ ಕಳಿಸ್ಕೊಡ್ತೀವಿ ಕಿ ನೀವು ಮೇನ್ ಪ್ರೊಸೆಷನ್ ಅಲ್ಲಿಂದ ಜಾಯಿನ್ ಮಾಡಿ. ಹಾಗೆಯೇ ಎರಡು ಗಂಟೆಗೆ ಪೊದ್ದಾರ್ ಕ್ರಾಸ್ನಲ್ಲಿ ನಾವು ಬ್ಯಾರಿಕೇಡಿಂದ ಬ್ಲಾಕ್ ಮಾಡ್ತೀವಿ. ಆ್ಯಂಡ್ ಮಂಡಲ್ ಅವರಿಗೆ ನಾವು ಕಡೆ ಬಾಜಾರಿಂದ ಹೋಗಿ ಮೇನ್ ಪ್ರೊಸೆಷನ್ಗೆ ಸೇರಿ ಅಂತ ನಾವು ಡೈವರ್ಟ್ ಮಾಡ್ತೀವಿ. ಹಾಗೆ ನಾಲ್ಕು ಗಂಟೆಗೆ ರಾಮದೇವ್ ಗಲ್ಲಿನಲ್ಲಿ ನಾವು ಬ್ಲಾಕ್ ಮಾಡಿಕೊಂಡು ಪ್ರೊಸೆಷನ್ಗೆ ಕಿರ್ಲೋಸ್ಕರ್ ರೋಡ್ಗೆ ನಾವು ಡೈವರ್ಟ್ ಮಾಡ್ತೀವಿ. ದಿಸ್ ಹನ್ನೊಂದನೇ ದಿನ ಅಂದರೆ ಆರನೇ ಸೆಪ್ಟೆಂಬರ್ ಇದೆ. It cannot go on seventh eight September. Diesel generator set ಮತ್ತು ಮ್ಯೂಸಿಕ್ ಸಿಸ್ಟಮ್ ಈ ಟ್ರಾಲಿನಲ್ಲಿ ಏನು ತಗೊಂಡು ಬರ್ತಾ ಇದ್ದಾರೆ ಅದಕ್ಕೆ ಕೂಡ ನಾವು ಒಂದು ಡೈವರ್ಷನ್ ಪ್ಲ್ಯಾನ್ ಮಾಡಿದ್ದೀವಿ. ಕಪಿಲೇಶ್ವರ ಹೊಂಡಕ್ಕೆ ಯಾರು ಗಣೇಶ್ ಮಂಡಲ್ ಹೋಗ್ತಾ ಇದ್ದಾರೆ ಅವರಿಗೆ ಹೇಮು ಕಲಾನಿ ಚೌಕ್ ಮತ್ತು ಶನಿ ಮಂದಿರ್ ಹತ್ತಿರ ಅದು ನಾವು ಈ ಹೆವಿ ಮಷಿನರಿ ಏನಿದೆ ಅದು ಡೈವರ್ಟ್ ಮಾಡ್ತೀವಿ. ಯಾಕಂದರೆ ಫ್ಲೈಓವರ್ ಮೇಲೆ ಎತ್ತಲಕ್ಕೆ ಕಷ್ಟ ಆಗುತ್ತೆ, it is danger to the crowd. ಹಾಗೆಯೇ ಬ್ಯಾಂಕ್ ಶಹಾಪುರ್ ಕಡೆಯಿಂದ ಬರುವವರಿಗೆ ಬ್ಯಾಂಕ್ ಆಫ್ ಇಂಡಿಯಾ ಮತ್ತು ಶಿವಾಜಿ ಗಾರ್ಡನ್ ಅಲ್ಲಿ ಈ ನಾವು ಡೀಸೆಲ್ ಜನರೇಟರ್ ಮತ್ತು ಮ್ಯೂಸಿಕ್ ಸಿಸ್ಟಮ್ ಸೆಪ್ರೇಟ್ ಮಾಡ್ತೀವಿ. ಮತ್ತು ಜಕಿನ್ ಹೊಂಡಕ್ಕೆ ಹೋಗೋರು ಮಂಡಲ್ದು ಪ್ರೊಸೆಷನ್ದು ಮರಾಠ ಮಂದಿರ್ ಕ್ರಾಸ್ ಹತ್ತಿರ ಈ ನಾವು ಸೆಪ್ರೇಷನ್ ಮಾಡ್ತೀವಿ. ಕೆಲವರಿಗೆ ಇದು ಮ್ಯೂಸಿಕ್ ಸಿಸ್ಟಮಲ್ಲಿ ಆರತಿ ಪ್ಲೇ ಮಾಡೋಕ್ಕೆ ಅಥವಾ ಗಣಪತಿ ಸ್ತೋತ್ರ ಸ್ತೋತ್ರ ಪ್ಲೇ ಮಾಡೋಕ್ಕೆ ಇವರು ಬೇಕಾಗುತ್ತದೆ. ಕಾರ್ಪೊರೇಷನ್ಗೆ ನಾವು ಪತ್ರ ಬರೆದಿದ್ದೀವಿ. ಹೊಂಡಾನಲ್ಲಿ ಒಂದು ಬ್ಲೂಟೂತ್ ಬೇಸ್ಡ್ ಒಂದು ಮ್ಯೂಸಿಕ್ ಸಿಸ್ಟಮಲ್ಲಿ ಇರುತ್ತೆ. ಇವರು ಗಣೇಶ್ ಸ್ತೋತ್ರ ಆಗಲಿ ಗಣೇಶ್ ಆರತಿ ಆಗಲಿ ಅಲ್ಲಿ ಪ್ಲೇ ಮಾಡಬಹುದು.
ನಾವೆಲ್ಲ ಗಣೇಶ್ ಮಂಡಲ್ಗೆ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಐದೈದು ವಾಲಂಟಿಯರ್ಸ್ ಅವರು ಅವರ ಕಡೆಯಿಂದ ನಮಗೆ ನೀಡಲಿ, ಅವರು ನಮಗೆ ಪೊಲೀಸರಿಗೆ ಆ ದಿನ ಆ ಪ್ರೊಸೆಷನ್ ಸುಸಜ್ಜಿತವಾಗಿ ಶಾಂತಿಯುತವಾಗಿ ಮುಂದೆ ನಡೆಸಲಿಕ್ಕೆ ನಮಗೆ ಸಹಾಯ ಮಾಡಲಿ ಅಂತ. ಒಂದು ಇನ್ನೊಂದು ಒಂದು ಪ ರಿಕ್ವೆಸ್ಟ್ ಬಂತು ನಮಗೆ ಪಬ್ಲಿಕ್ಕಿಂದ. ಹಳ್ಳಿಗಳಿಂದ ಜನ ಗಣೇಶ ನೋಡೋಕ್ಕೆ ಬರ್ತಾರೆ, ರಾತ್ರಿ ಟೈಮ್ನಲ್ಲಿ ಅವರಿಗೆ ಬಸ್ ವಾಪಸ್ ಹೋಗೋಕ್ಕೆ ಸಿಗಲ್ಲ. So K S R T C D C ಅವರಿಗೆ ನಾವು ಪತ್ರ ಬರೆದಿದ್ದೀವಿ, ಆ ದಿನ ಹಳ್ಳಿ ಕಡೆ ಸ್ವಲ್ಪ ಹೆಚ್ಚಿನ ಬಸ್ಸಸ್, ಜಾಸ್ತಿ ಬಸ್ಸಸ್ ಬಿಡಲಿ, ಲೇಟ್ ಅವರ್ಸ್ನಲ್ಲಿ ಒಂದು ಗಂಟೆ ಎರಡು ಗಂಟೆಗೆ ಕೂಡ ಅವರು ಬಿಡಲಿ ಅಂತ ರಿಕ್ವೆಸ್ಟ್ ಮಾಡಿದ್ದೀವಿ. ನಾವು ಡಿ ಸಿ ಸಾಹೇಬರಿಗೆ ಕೂಡ ಇದು ಒಂದು ಮನವಿಯನ್ನು ಮಾಡ್ತೀವಿ. ಈ ಹಬ್ಬ ಟೈಮ್ ಇದೆ, ಹೆಣ್ಮಕ್ಳು ಚಿಕ್ಕ ಮಕ್ಕಳು ರೋಡಲ್ಲಿ ಎಲ್ಲ ಡೆಕೋರೇಷನ್ ನೋಡೋಕ್ಕೆ ಬಂದಿರ್ತಾರೆ. ಆವಾಗ ಯಾರು ಆಲ್ಕೋಹಾಲ್ ತಗೊಂಡು ನಾರ್ಕೋಟಿಕ್ಸ್ ತಗೊಂಡು ರೋಡ್ ಮೇಲೆ ನಮಗೆ ಕಂಡು ಬಂದರೆ ನಾವು ಆಲ್ಕೋಬ್ರೇತ್ ಅನಲೈಸರ್ಸ್ ಬೇರೆ ಜಿಲ್ಲೆಯಿಂದ ನಾವು ತರಿಸ್ತಾ ಇದ್ದೀವಿ. ನಾರ್ಕೋಟಿಕ್ಸ್ದು ಒಂದು ಸಾವಿರ ಇನ್ನೂರು ಕಿಟ್ಸ್ ನಾವು ಪರ್ಚೇಸ್ ಮಾಡಿದ್ದೀವಿ. ಆ ಕಿಟ್ನಲ್ಲಿ ನಮಗೆ ಎರಡು ನಿಮಿಷನಲ್ಲಿ ಗೊತ್ತಾಗ್ಬಿಡುತ್ತೆ ಅದನ್ನು ಗಾಂಜಾ ತಗೊಂಡಿದ್ದಾನೆ ಇಲ್ಲ ಅಂತ. ಸೊ ಅದು ಕೂಡ ಒಂದು ಸಾವಿರ ಎಂಟುನೂರು ಕಿಟ್ಸ್ ನಾವು ಪರ್ಚೇಸ್ ಮಾಡಿದ್ದೀವಿ. ಅವರ ಒಂದು ತಂಡನೇ ಅದಕ್ಕೋಸ್ಕರನೇ ಬಿಡ್ತೀವಿ, ಕುಡ್ಕರು ಕಡ್ಕರು ಹುಡುಕ್ಲ ಹುಡುಕ್ಲಿಕೊಂಡು ಅವರಿಗೆ ನಾವು ಲಾಕಪ್ನಲ್ಲಿ ಹಾಕ್ತೀವಿ. ಆರ್ಮ್ಸ್ದು ಒಂದು ಪ್ರಾಬ್ಲಮ್ ಇದೆ, ಈಗಾಗಲೇ ಆರ್ಮ್ಸ್ ಆ್ಯಕ್ಟ್ನಲ್ಲಿ ನಾವು ಸಾಕಷ್ಟು ಕೇಸಸ್ ಬುಕ್ ಮಾಡ್ತಾ ಇದ್ದೀವಿ. ನಾನು ಬೇರೆ ಎಲ್ಲ ಜಿಲ್ಲೆಯಿಂದ ಹ್ಯಾಂಡ್ ಹೆಲ್ಡ್ ಮೆಟಲ್ ಡಿಟೆಕ್ಟರ್, ನಿಮ್ಮ ಮೈ ಮೇಲೆ ಇಷ್ಟು ನಾವು ಮೂವ್ ಮಾಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಯಾವುದೇ ವೇಪನ್ ಇದೆ ಇಲ್ಲ, ಅವ್ರ ಮೇಲೆ ಆರ್ಮ್ಸ್ ಆ್ಯಕ್ಟ್ ಕೇಸ್ ಕಡ್ಡಾಯ ಕಡ್ಡಾಯವಾಗಿ ಅದು ಸೇಮ್ ದಿನ ಬುಕ್ ಆಗುತ್ತೆ. ಬ್ಯಾನರ್ಸ್ ಮತ್ತು ಫ್ಲ್ಯಾಗ್ಸ್ ಹಾಕುವಾಗ ದಯವಿಟ್ಟು ಅದು ನಿಮ್ಮ ಪ್ರೈವೇಟ್ ಪ್ರಾಪರ್ಟಿನಲ್ಲಿ ಹಾಕಿ, ಪಬ್ಲಿಕ್ ಪ್ಲೇಸ್ನಲ್ಲಿ ಹಾಕಿದರೆ ಅದರಿಂದ ಸಾಕಷ್ಟು ನಮಗೆ ಟ್ರಾಫಿಕ್ಗೆ ತೊಂದರೆ ಆಗುತ್ತೆ, ವಿಸಿಬಿಲಿಟಿಗೆ ತೊಂದರೆ ಆಗುತ್ತೆ. ಅದು ನಾವು ಕಾರ್ಪೊರೇಷನ್ಗೆ ಪತ್ರ ಬರೆದಿದ್ದೀವಿ, ಸರ್ಕಾರಿ ಪ್ರಾಪರ್ಟಿನಲ್ಲಿ ರೋಡ್ನಲ್ಲಿ ಆಗಲಿ ಯಾವುದೇ ಬ್ಯಾನರ್ ಅಥವಾ ಫ್ಲ್ಯಾಗ್ ಯಾರು ಕಟ್ಟಿದರೆ ದಯವಿಟ್ಟು ತೆರವುಗೊಳಿಸಂತ. ಇನ್ನೂ ಒಂದು ಫೀಡ್ಬ್ಯಾಕ್ ನಮಗೆ ಮಂಡಲ್ಗಳಿಂದಲೇ ಬಂದಿದೆ. ಕೆಲವು ಮಂಡಲ್ಗಳು ಅವರ ಢೋಲ್ ತಾಶೆ ಜೊತೆಗೆ ತುಂಬಾ ಸ್ಲೋ ಆಗಿ ಹೋಗ್ತಾ ಇರ್ತಾರೆ. ಆವಾಗ ಹಿಂದಿನ ಮಂಡಲ್ ಅವರು ಹೇಳ್ತಾರೆ ನಮಗೆ ಮುಂದೆ ಹೋಗೋಕ್ಕೆ ಅವಕಾಶ ಮಾಡಿಕೊಡಿ, ಅವರು ಬಿಡ್ತಾ ಇಲ್ಲ ಅಂತ. ಸೊ ಅಂಥ ಮಂಡಲ್ಗಳಿಗೆ ನಾವು ರೈಟಿಂಗ್ನಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಅವರು ಯಾರು ಹಿಂದೆಯಿಂದ ಪ್ರೊಸೆಷನ್ ಮುಂದೆ ಹೋಗಬೇಕಾದ್ರೆ ಅವರಿಗೆ ಅವಕಾಶ ಮಾಡಿಕೊಡ್ಲಿ. ಅಲ್ಲಿ ನಮ್ಮ ಕಾನ್ಸ್ಟೇಬಲ್ ಕೂಡ ಇರ್ತಾರೆ, ಹಗ್ಗದಿಂದ ಒಂದು ಪಾರ್ಟಿಷನ್ ಥರ ಮಾಡಿಕೊಡ್ತಾರೆ, ಇವರು ಫಾಸ್ಟ್ ಹೋಗೋರು ಮಂಡಲ್ ಓವರ್ಟೇಕ್ ಮಾಡ್ಕೊಂಡು ಹೋಗ್ಬೋದು. ಒಟ್ಟಾರೆ ನಮ್ಮ ಪ್ರಯತ್ನ ಏನಿದೆ ಅಂದರೆ ಈ ಹಬ್ಬ ಶಾಂತಿಯುತವಾಗಿ ಆಗಲಿ, ಎಲ್ರಿಗೆ ಒಳ್ಳೆ ಆಗಲಿ ಮತ್ತು ವಯಸ್ಸಾದವರು ಆಗಲಿ ಸ್ಟೂಡೆಂಟ್ಸ್ ಆಗಲಿ ಅವರಿಗೆ ರಾತ್ರಿ ಟೈಮ್ನಲ್ಲಿ ತೊಂದರೆ ಆಗಬಾರ್ದು. ನಾವು ಮಂಡಳಗಳು ಆಗಲಿ ಪಬ್ಲಿಕ್ ಆಗಲಿ ನಿಮ್ಮ ಸೇವೆಯಲ್ಲಿ ಇಪ್ಪತ್ನಾಲ್ಕು ಗಂಟೆ we are committed. ಎಲ್ಲೂ ಯಾರಿಗೆ ಏನು ತೊಂದರೆ ಇದ್ದರೆ ಡಯಲ್ ಒನ್ ಒನ್ ಟೂಗೆ ಕರೆ ಮಾಡಿ, ನಮ್ಮ ಹಿರಿಯದೇವರು ಆಗಲಿ ನಮ್ಮ ಫೋರ್ಸ್ ಆಗಲಿ ತಕ್ಷಣವೇ ನಾವು ಅಲ್ಲಿ ರೀಚ್ ಆಗ್ತೀವಿ. ಯಾವುದೇ ಅಹಿತಕರ ಘಟನೆ ಆಗಬಾರ್ದು, ಆ ದಿಕ್ಕಿನಲ್ಲಿ ಪೂರ್ತಿ ನಮ್ಮ ಅಧಿಕಾರಿ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಈಗ ಟೋಟಲ್
ಸರ್, ಈಗ ಕೆಲವು ಮಂಡಳಗಳು ಹೆಸರು ಮಾತ್ರಕ್ಕೆ ಪೆಂಡಾಲ್ದಿಂದ ಹೊರಗೆ ತೆಗಿತಾರೆ ಸ್ಟ್ಯಾಚ್ಯೂ, ಆಮೇಲೆ ಹಂಗೆ ಬಿಟ್ಟು ಬಿಡ್ತಾರೆ. ನೆಕ್ಸ್ಟ್ ಡೇ ಮಧ್ಯಾಹ್ನ ನಂತರ ಅದರ್ವೈಸ್ ಈವ್ನಿಂಗ್ ಬರ್ತಾರೆ, ಪ್ರೊಸೆಷನ್ ಕಂಟಿನ್ಯೂ ಮಾಡ್ತಾರೆ. ಸೊ ಡೆಲಿಬರೇಟ್ಲಿ ಡಿಲೇ ಮಾಡ್ತಾ ಇದ್ದಾರೆ. ಅನ್ಗೋಳದಲ್ಲಿನೂ ಇದೆ ಮತ್ತು ಸಿಟಿದಲ್ಲಿನೂ ಕೆಲವಲ್ಲಿ. ಮುಂಚೆ ಪ್ರೊಸೆಷನ್ ಬೆಳಗ್ಗೆ ಆರು ಗಂಟೆಗಿಂತ ಮುಂಚೆ ಮುಗೀತಿತ್ತು, ಈಗ ರಾತ್ರಿ ಎಂಟು ಗಂಟೆಗೆ ಆಗ್ತಾ ಇದೆ ಆ ಕೆಲವು ಮಿಸ್ಚಿವಸ್ ಮಂಡಲ್ಸ್ ಇಂದ.
ಹೌದು, ಅದು ನಾನು ಒಂದು ಮೂರು ಏನು ಮುಖ್ಯ ಮುಖ್ಯ ಮಂಡಳಗಳು ಇದೆ, ಅವರ ಜೊತೆಗೆ ನಾವು ಒಂದು ಮೀಟಿಂಗ್ ಪ್ಲ್ಯಾನ್ ಮಾಡಿದ್ದೀವಿ ಶುಕ್ರವಾರ ಶನಿವಾರ. ಈ ಪ್ರೊಸೆಷನ್ ಹೇಗೆ ಬೇಗ ಮಾಡ್ಬೋದು ಆ ದಿಕ್ಕಿನಲ್ಲಿ ಸ್ವಲ್ಪ ಚರ್ಚೆ ನಡೀತಾ ಇದೆ. ನಾವು ಅವರದು ಸಲಹೆಗಳು ತಗೊಳ್ತೀವಿ. ಮತ್ತು ಸುಮಾರು ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಅಲ್ಲಿ. ಸೊ ಆ ಜಾಮ್ ಹೇಗೆ ಅವಾಯ್ಡ್ ಮಾಡಬೇಕು ಆ ದಿಕ್ಕಿನಲ್ಲಿ ಕೂಡ ನಾವು ಐಡಿಯಾ ತಗೋತಾ ಇದ್ದೀವಿ. ಪಬ್ಲಿಕ್ಗೆ ಯಾವುದೇ ಐಡಿಯಾ ಇದ್ದರೆ ದಯವಿಟ್ಟು ನಮಗೆ ಶೇರ್ ಮಾಡಿ. ನಮ್ಮ ಮೀಡಿಯಾ ಬಾಂಧವರಿಗೆ ಕೂಡ ನಿಮಗೆ ಏನಾದರೂ ಐಡಿಯಾ ಇದ್ದರೆ please give it to us. ಈ ಶನಿವಾರ ರವಿವಾರ ನಾವು ಅದರ ಬಗ್ಗೆ ಒಂದು ತೀರ್ಮಾನ ತಗೊಳ್ತೀವಿ. It will be consensual, ಯಾಕಂದರೆ ಹಬ್ಬದ ಟೈಮ್ ಇದೆ, too much enforcement is also not good. ಅವರು ವಾಲಂಟಿಯರಿ ಆಗಿ ಯಾರು ಹೇಳಿದರೆ ಸರ್ ನಾವು ಮುಂದೆ ಹೋಗಬೇಕು, ನಮಗೆ ಅವಕಾಶ ಮಾಡಿಕೊಡಿ, ಆ ದಿಕ್ಕಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ that ಮುಂದಿನ ದಿನ ಅಟ್ಲೀಸ್ಟ್ ಎಂಟು ಒಂಬತ್ತು ಗಂಟೆ ಒಳಗಡೆ ಎಲ್ಲ ವಿಸರ್ಜನೆ ಕಂಪ್ಲೀಟ್ ಆಗೋಗ್ಲಿ.
ಅಲ್ಲ, ಇವ್ರದ್ದು ಕಾಂಪಿಟಿಷನ್ ಇರ್ತದೆ when to for last immersion. ಅದಕ್ಕಾಗಿ ಅದು ಅನ್ಹೆಲ್ದಿ ಡೆವಲಪ್ಮೆಂಟ್ ಈಗ ರೀಸೆಂಟ್ ಇಯರ್ಸ್ ಇಂದ ಸ್ಟಾರ್ಟ್ ಆಗಿದೆ.
Yes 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 yes
ಮುಂಚೆ by dawn it is to close down, ಈಗ ಇವ್ನ ನೆಕ್ಸ್ಟ್ ಈವ್ನಿಂಗ್ ಹೋಗ್ತಾ ಇದೆ.
yes ಆ ಈ ಕಾಂಪಿಟಿಷನಲ್ಲಿ ಯಾರಿದ್ರೆ ಅವರ ಜೊತೆ ಕೂಡ ನಾವು ಚರ್ಚೆ ಮಾಡ್ತಾ ಇದ್ದೀವಿ ಈಗ, ಏನಪ್ಪ ನಿಮಗೆ ಏನಾಗಬೇಕು ಅಂತ. ಅವರಿಗೆ ಫೋಟೋ ಬೇಕು, ನಾವು ನಿಮಗೆ ರಿಕ್ವೆಸ್ಟ್ ಮಾಡ್ತೀವಿ ಇವ್ರದ್ದು ಫೋಟೋ ಹಾಕಿಯಪ್ಪ ಅಂತ. ಅಲ್ಲೂ ನನಗೆ ಹೇಳಿದ್ದಾರೆ ತರುಣ್ ಭಾರತ್ನಲ್ಲಿ ಫ್ರಂಟ್ ಪೇಜ್ನಲ್ಲಿ ಯಾರು ಲಾಸ್ಟ್ ಬರ್ತಾರೆ ಅವ್ರ ಫೋಟೋ ಬರುತ್ತೆ ಅಂತ. ಸೊ ನಾನು ತರುಣ್ ಭಾರತ್ ಎಡಿಟರ್ ಮೇಡಮ್ ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೆ, ಮೇಡಮ್ ಫಸ್ಟ್ ಯಾರು ಬರ್ತಾರೆ ನೀವು ಅವ್ರ ಫೋಟೋ ಹಾಕಿ ಅಂತ. ಸೊ ಆ ಪ್ರಯತ್ನ ನಡೀತಾ ಇದೆ. Let us see.
Sir, ಈಗ ಟೋಟಲ್ ಎಷ್ಟು ನಂಬರ್ ಸರ್ ಪರ್ಮಿಷನ್ ಎಷ್ಟು ಮಂಡಳಿಗಳು ತೊಗೊಂಡಿದ್ದಾರೆ ಸಿಟಿ ಲಿಮಿಟಲ್ಲಿ?
ಟೋಟಲ್ ಈಗ ಸಾವಿರದ ನೂರು ಮೂವತ್ತೈದು ಗಣೇಶ್ ನಮಗೆ ಸ್ಥಾಪನೆ ಆಗ್ತಾ ಇದೆ ಈ ವರ್ಷ.
ಟೋಟಲ್ ನಿಮ್ಮ ಕಮಿಷನರೇಟ್ ಏರಿಯಾ ಸರ್?
ಹಾಂ, ಕಮಿಷನರೇಟ್ ವ್ಯಾಪ್ತಿನಲ್ಲಿ. ಅದರಲ್ಲಿ ಸಾವಿರದು ಪರ್ಮಿಷನ್ ಆಲ್ರೆಡಿ ಆಗಿದೆ, ನೂರ ಮೂವತ್ತೈದು ಬಾಕಿ ಇದೆ. ಅದು ಕೂಡ ಡೈಲಿ ಬರ್ತಾ ಇದೆ. ಈಗ ರಶ್ ಆಗ್ತಾ ಇದೆ ಲಾಸ್ಟ್ ಡೇಸ್ನಲ್ಲಿ.
ಸರ್, ಈ ಡಿಜೆ ಪರ್ಮಿಷನ್ ಕೊಡ್ತಿರಲ್ಲ, ಇಲ್ಲಿ ಸೌಂಡ್ ಇಂತಿಷ್ಟು ಇರ್ಬೇಕಂತ ಲಿಮಿಟ್ ಹಾಕಿದ್ದೀರಾ ಏನು?
ಸರ್ ಲಾಸ್ಟ್ ಟೈಮ್ಗಿಂತ ಜಾಸ್ತಿ ಇದೆ. ಹಾಂ, ನಾಯ್ಸ್ ಪೊಲ್ಯೂಷನ್ ಆ್ಯಕ್ಟ್ ಪ್ರಕಾರ ಸೆವೆಂಟಿ ಫೈವ್ ಡೆಸಿಬಲ್ ಲಿಮಿಟ್ ಇದೆ ನಾರ್ಮಲ್ ಏರಿಯಾನಲ್ಲಿ. ಸ್ವಲ್ಪ ಇಂಡಸ್ಟ್ರಿಯಲ್ ಏರಿಯಾ ವಗೇರ ಆಗಿದ್ದರೆ ಟೆನ್ ಡೆಸಿಬಲ್ ಪ್ಲಸ್ ಆಗಬಹುದು. ಪ್ರೊಸೆಷನ್ ವಗೇರಕ್ಕೆ ಅವರು ಆ್ಯಕ್ಟ್ನಲ್ಲಿ ಏನು ಸ್ಪೆಸಿಫೈ ಮಾಡಿಲ್ಲ, but taking that cue from industrial ಏರಿಯಾದು eighty five decibel is the upper limit. ನಾ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಧಿಕಾರಿಗಳಿಗೆ ನಾವು ಮೂರು ತಂಡ ಅವರದು ಇರಲಿ, ನಮ್ಮ ಮೂರು ತಂಡ ನಮ್ಮವ್ರದ್ದು ಮಾಡ್ತಾ ಇದ್ದೀವಿ. ಡೆಸಿಬಲ್ ಮೇಜರ್ ಮಾಡೋದು ಒಂದು ಮೀಟರ್ ಇದೆ, ನಮ್ಮ ಅಧಿಕಾರಿಗಳು ತಿರುಗಾಡ್ತಾ ಇದ್ದಾರೆ. ಆ ದಿನ ಅಥವಾ ಏನು ಮಾಡೋಕ್ಕೆ ಆಗಲ್ಲ, ಒಂದು ಲಕ್ಷ ಜನ ಅಸ್ತಿ ಅಲ್ಲಿ ಇರ್ತಾರೆ. ಆ D J operator will face music, legal music next day.